ವಿಜಯಪುರ ಜಿಲ್ಲಾ ತಾಳಿಕೋಟಿ ಸಹಕಾರಿ ಬ್ಯಾಂಕ್ ಚುನಾವಣೆಗೆ ಪ್ರಹ್ಲಾದ್ ಸಿಂಗ್ ಹಜೇರಿ ಪರ ಬಿರುಸಿನ ಪ್ರಚಾರ. ಜನವರಿ ಹತ್ತೊಂಬತ್ತರಂದು ನಡೆಯಲಿರುವ ಪಟ್ಟಣದ ಪ್ರತಿಷ್ಠಿತ ತಾಳಿಕೋಟಿ ಸಹಕಾರಿ ಬ್ಯಾಂಕ್ ಚುನಾವಣೆಗೆ ಹೊಸ ಪ್ಯಾನೆಲ್ದಿಂದ ಸಾಮಾನ್ಯ ಕ್ಷೇತ್ರಕ್ಕೆ ಸ್ಪರ್ಧಿಸಿದ ನಮ್ಮ ಸಮಾಜದ ಪ್ರಹ್ಲಾದ್ ಸಿಂಗ್ ಹಜೇರಿ ಇವರ ಗೆಲುವಿಗಾಗಿ ಎಲ್ಲ ಸಮಾಜದ ಮತದಾರ ಬಾಂಧವರ ಸಹಕಾರ ಪಡೆದುಕೊಂಡು ಶಕ್ತಿ ಮೀರಿ ಪ್ರಯತ್ನಿಸಬೇಕೆಂದು ಸಮಾಜದ ಸದಸ್ಯ ಗೋವಿಂದ ಸಿಂಗ್ ಮೂಲಿಮನಿ ಮನವಿ ಮಾಡಿಕೊಂಡರು.
ಯಾವತ್ತು ತಾಳಿಕೋಟೆ ರಾಜಪೂತ್ ಸಮಾಜ ಬಾಂಧವರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ತಾಳಿಕೋಟೆ ಪಟ್ಟಣ ಸಹಕಾರಿ ಬ್ಯಾಂಕಿನ ಚುನಾವಣೆ ನಿಮಿತ್ತ ನಮ್ಮ ಸಮಾಜದ ಅಭ್ಯರ್ಥಿಯಾದಂಥ ಪ್ರಹ್ಲಾದ್ ವಿಠಲ್ ಸಿಂಗ್ ಹಜೇರಿ ಅವರು ಸ್ಪರ್ಧಿಸುತ್ತಾರೆ. ಅವರ ಗುರುತು ಸೀಲಿಂಗ್ ಫ್ಯಾನ್. ಆ ಸೀಲಿಂಗ್ ಫ್ಯಾನಿಗೆ ಎಲ್ಲ ಸಮಾಜ ಬಾಂಧವರು ಎಲ್ಲ ನಮ್ಮ ಷೇರುದಾರರಿಗೆ ಭೇಟಿಯಾಗಿ ಅತ್ಯಂತ ಕಾಳಜಿಪೂರ್ವಕವಾಗಿ ಅವರಿಗೆ ಅಭೂತಪೂರ್ವವಾದ ಮತವನ್ನು ಹಾಕಿ ಗೆಲುವಿಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊತೀನಿ. ನಮ್ಮ ಸಮಾಜ ಅಷ್ಟೇ ಓಟಲ್ಲ, ಬೇರೆ ನಿಮ್ಗೆ ಯಾರ ಪರಿಚಯ ಇದ್ದವ್ರಿಗೂ ಅವ್ರ ಮನೆಗೆ ಸ್ವತಃ ಭೇಟಿಯಾಗಿ ಅವ್ರು ಕರ್ಕೊಂಬಂದು ಎಲ್ಲರೂ ಕೂಡಿ ಓಟ್ ಹಾಕ್ಸಿ ಈ ಒಂದು ಐತಿಹಾಸಿಕ ಗೆಲುವು ಮಾಡ್ಬೇಕು ನಮಗೆ. ಯಾಕಂದ್ರೆ ಈ ಸಮಾಜ ಸಣ್ಣ ಸಮಾಜ ಐತೆ ನಮ್ಗೆ. ಅದಕ್ಕೆ ನಾವು ಅಲ್ಲಿ ಹೋದೆವು ಅಂದ್ರೆ ನಮ್ದೊಂದು ಬಲ ಬರ್ತದೆ. ಅಂತ ಒಂದು ಒಳ್ಳೆ ವ್ಯಕ್ತಿ ನೀವೆಲ್ಲರೂ ಹಾಕಿ ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತೀನಿ.
ಶುಕ್ರವಾರ ರಜಪೂತ್ ಸಮಾಜ ಬಾಂಧವರ ಸಭೆ ನಂತರ ಮತಯಾಚನೆ ಮಾಡಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಅಭ್ಯರ್ಥಿ ಪ್ರಹ್ಲಾದ್ ಸಿಂಗ್ ಹಜೇರಿ, ರಜಪೂತ್ ಸಮಾಜದ ಅಧ್ಯಕ್ಷ ಹರಿಸಿಂಗ್ ಮೂಲಿಮನಿ, ಗೋವಿಂದ್ ಸಿಂಗ್ ಮೂಲಿಮನಿ, ವಿಠಲ್ ಹಜೇರಿ, ಸಿರಸ್ ಕುಮಾರ್ ಹಜೇರಿ, ವಿಠಲ್ ಬೆಕಿನಾಳ್, ಉಮರ್ ಸಿಂಗ್ ಗೌಡ್ಗೇರಿ, ಸೂರಜ್ ಹಜೇರಿ ಹಾಗೂ ಸಮಾಜದ ಬಾಂಧವರು ಇದ್ದರು. ದೇವು ಕುಂಚಬಾಳ್, C nine Kannada, Talikote.